ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು ಓಮ್ನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಮಾಡೋದು ಎಷ್ಟಿದು?
ಸರ್, ಮಾಡಲ್ 11.
ಓನರು?
ನಾನೇ ಸೆಕೆಂಡ್ ಓನರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇದೆ, ಕ್ಲಿಯರ್ ಮಾಡ್ಕೊಡ್ತೀನಿ ಗಾಡಿ.
ಲೋನ್ ಐತೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ವೆಹಿಕಲ್ 73,000 ಓಡಿದೆ.
73,000 ಹೊಡಿದ್ಯಾ?
ಹಾ.
ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿ?
ಅಣ್ಣ, ಫ್ಯೂಚರ್ಸ್ ಎಲ್ಲ ಗಾಡಿ ಲೈಟಿಂಗ್ಸು, ಕ್ಯಾರಿಯರು, ಸೀಟ್ ಕವರು. ಆಮೇಲೆ ಸ್ಕ್ರೀನ್ ಹಾಕ್ಸೈತೆ ಗಾಡಿಗೆಲ್ಲ, ಆಲ್ಟ್ರೇಷನ್ ಐತೆ. ವಿಡಿಯೋ ಅಪ್ಲೋಡ್ ಮಾಡಿ ನೀವು ನೋಡ್ಲಿ.
ವಿಡಿಯೋ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಕಳಿಸ್ಕೊಟ್ಟಿದ್ದೀನಿ.
ಲೈಟಿಂಗ್ಸ್ ಎಲ್ಲ?
ಹಾ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಗನ್ ಸಖತ್ತಾಗಿ ಐತಣ್ಣ. ಎಲ್ಲ ನಾವು ಪರ್ಸನಲ್ ಯೂಸ್ಗೆ ಅಂತ ತಗೊಂಡಿದ್ದು. ಏನೋ ಕಾರಣಾಂತರದಿಂದ ಮಾರ್ತಾ ಇದ್ವಿ ಅಷ್ಟೇ.
ಟೈರ್ಗಳು?
ಟೈರ್ ಎಲ್ಲ ಹೊಸವವೆ, ಸ್ಟೆಪ್ನಿ ಸಮೇತ ಹೊಸವವೆ.
ಓಕೆ, ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಗಾಡಿ ವಿಜಯನಗರ.
ವಿಜಯನಗರ.
ಹ್ಮ್.
ಇದು 7 ಸೀಟರ್, 10 ಸೀಟರ್ ಇದು?
5 ಸೀಟ್ರು, ನಾವು 8 ಸೀಟ್ರು ಮಾಡ್ಕೊಂಡಿದೀವಿ.
8 ಸೀಟರ್ ಮಾಡ್ಕೊಂಡಿದ್ದೀರಾ?
ಹೌದು.
ಪೆಟ್ರೋಲ್ ತಾನೇ ಗಾಡಿ?
ಹೌದು, ಪೆಟ್ರೋಲ್.
LPG ಏನಾದ್ರು ಫಿಟೆಡ್ ಆಯ್ತು?
LPG ಏನು ಫಿಟೆಡ್ ಇಲ್ಲ ಅಣ್ಣ.
Only petrol?
Only petrol.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
20-22 ಬರ್ತೈತೆ.
22 ಬರ್ತಾ ಇದೆಯಾ?
ಹಾ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
2.80 ಹೇಳ್ತಾ ಇದೀವಿ, ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
2,80,000 ಹೇಳ್ತಿದ್ದೀರಾ?
ಹೌದು.
ಇದು ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು, ಎಲ್ಲ ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
2.80 ಒಂದು ಫೈನಲ್ ಎಷ್ಟು ಕೊಡ್ತೀರಾ? ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು?
ಫೈನಲ್ ಒಂದ್ 5-10 ಸಾವಿರ ಕಮ್ಮಿ ಆಗುತ್ತಣ್ಣ ಬಂದ್ರೆ.
ಒಂದು 5,000 ನೆಗೋಷಿಯಬಲ್ ಮಾಡ್ತೀರಾ?
ಹಾ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ.
ಓಕೆ. ಮೊಬೈಲ್ ನಂಬರು ನಾನು ನಿಮ್ಗೆ ಕಳಿಸ್ಕೊಟ್ಟಿದ್ದೀನಿ, ಆ ಮೊಬೈಲ್ ನಂಬರ್ ಅಪ್ಲೋಡ್ ಮಾಡಿ.
ಓಕೆ, ವಾಟ್ಸಪ್ ಮಾಡಿ, ನಾನು ಅದೇ ನಂಬರ್ ಕೊಡ್ತೀನಿ.
ಓಕೆ.